Iqbal ಹುಸೇನ್ರ ಸ್ಟೇಟ್ಮೆಂಟ್ ಆರಂಭದಲ್ಲೇ ನಾನು ಹೇಳಿದ ಹಾಗೆ ಅಗ್ರೆಸಿವ್ ಸ್ಟೇಟ್ಮೆಂಟ್ ಇದು. ನಿನ್ನೆಯಿಂದ ಡಿ ಕೆ ಶಿವಕುಮಾರ್ ಬಣದ ಶಾಸಕರು ಹಿಂಗ್ ಮಾತಾಡ್ತಿದ್ದಾರೆ. ಯತೀಂದ್ರ ಅವರ ಹೇಳಿಕೆಯ ಪರಿಣಾಮವೇ ಇರಬೇಕು. ಶಿವಗಂಗಾ ಬಸವರಾಜು ಅವರು ಹೇಳಿದ್ರಲ್ಲ, ಶಿಸ್ತು ಸಮಿತಿ ಅವರಿಗೆ ಕೇಳಿ ನಮಗೆ ನೋಟಿಸ್ ಕೊಟ್ಟಂಗೆ ಅವ್ರಿಗೆ ಯಾಕೆ ಕೊಡ್ತಿಲ್ಲ, ಮುಖ್ಯಮಂತ್ರಿಗಳ ಮಗ ಅಂತೇನಾದ್ರು ನೋಟಿಸ್ ಕೊಡ್ತಿಲ್ವಾ ಅಂತ. ಡಾಕ್ಟರ್ ಪರಮೇಶ್ವರ್ ಅವರಾಗ್ಲಿ, ಆರ್ ಬಿ ತಿಮ್ಮಾಪುರ್ ಆಗಲಿ, ಎಚ್ ಎಂ ರೇವಣ್ಣನವರು, ಮಂಜುನಾಥ ಭಂಡಾರಿ ಎಂ ಎಲ್ ಸಿ ಎಲ್ಲರೂ ಸ್ವಲ್ಪ ಅಂತರ ಕಾಯ್ದುಕೊಂಡ್ರು.
Thank you. ಬೇರೆ ಇನ್ನೇನಿದೆ? ಬೇರೆ ಬೇರೆ ಏನಾದರೂ ವಿಷಯ ಇದೆಯಾ? Thank you. ಬೇರೆ ಇನ್ನೇನಿದೆ? ಬೇರೆ ಬೇರೆ ಏನಾದರೂ ವಿಷಯ ಇದೆಯಾ? Thank you. ಬೇರೆ ಇನ್ನೇನಿದೆ? ಬೇರೆ ಬೇರೆ ಏನಾದರೂ ವಿಷಯ ಇದೆಯಾ? Thank you. ಬೇರೆ ಇನ್ನೇನಿದೆ? ಬೇರೆ.
ಅವರು ಅಭಿಪ್ರಾಯ ಅವ್ರು ಹೇಳಿದ್ರು, ಅವ್ರಿಗೇನಾರು ಗೊತ್ತಾಗಿರ್ಬೇಕು. ಭಾರಿ ಚರ್ಚೆ ಅಂದ್ರೆ ಮಾಧ್ಯಮದಲ್ಲಿ ನೀವು ಅದು ಬತ್, ಇದು ಬತ್, ಹುಲಿ ಬತ್, ನರಿ ಬತ್ ನಿಮ್ಮಲ್ಲೇ ಇದೆ.
ಯಾರು ಏನೇ ಹೇಳಿದ್ರು ಹೈಕಮಾಂಡ್ ಏನು ನಿರ್ಧಾರ ತೆಗೆದುಕೊಳ್ಳುತ್ತೆ, ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಏನು ನಿರ್ಧಾರ ತೆಗೆದುಕೊಳ್ತಾರೆ, ನಮ್ಮ ನಾಯಕರುಗಳಂತ ರಾಹುಲ್ ಗಾಂಧಿ ಅವರು, ಶ್ರೀಮತಿ ಸೋನಿಯಾ ಗಾಂಧಿ ಅವರು, ವೇಣುಗೋಪಾಲ್ ಅವರು, ಸುರ್ಜೇವಾಲ್ ಅವರು ಯಾರು ನಿರ್ಧಾರ ತೆಗೆದುಕೊಳ್ತಾರೆ ಅದೇ ಅಂತಿಮ ನಿರ್ಧಾರ. ಹೈಕಮಾಂಡ್ ಏನು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅದೇ ಅಂತಿಮ ನಿರ್ಧಾರ. ಇವತ್ತು ಈಗ ನಮ್ಮ ರಾಜ್ಯದ ಬಹುತೇಕ ನಾಯಕರುಗಳು ಬಂದಿದ್ದಾರೆ, ಎಲ್ಲರೂ ಮಂತ್ರಿಗಳು ಬಂದಿದ್ದಾರೆ, ಹಿರಿಯ ನಾಯಕರುಗಳು ಬಂದಿದ್ದಾರೆ. ಭೇಟಿ ಮಾಡಿದಾಗ ಅವರು ಮಾತುಕತೆಗಳನ್ನು ಮಾಡ್ಬೋದು.
ಈಗ ಅದನ್ನು ನಾವು ನಮ್ಮ ಕೈಲಿಲ್ಲ, ಹೈಕಮಾಂಡ್ ಏನು ಹೇಳುತ್ತೋ ಆ ತೀರ್ಮಾನದ ಮೇಲೆ ನಾವೆಲ್ಲ ಹೋಗ್ತೀವಿ. ಇಕ್ಬಾಲ್ ಹುಸೇನ್ ಒಂಥರ ಹೇಳ್ತಾರೆ, ಇನ್ನೊಬ್ರು ಒಂಥರ ಹೇಳ್ತಾರೆ ಅನ್ನೋದು ಇಂಡಿವಿಜುವಲ್ ಅಭಿಪ್ರಾಯ ಆಗುತ್ತೆ. ಇಂಥ ಮಾತಾಡೋರು ಕಡಿವಾಣ ಹಾಕ್ಬೇಕು, ಯಾರೇ ಆಗಲಿ, ಎಷ್ಟೇ ದೊಡ್ಡವರಾದರೂ ಒಂದು ಸಾರಿ ಹೇಳಿದ್ಮೇಲೆ ಅದನ್ನು ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು. ಸಿ ಎಂ ಪುತ್ರ ಅನ್ನೋದು ದೊಡ್ಡದಲ್ಲ, ಒಬ್ಬ ಒಂದು ಸಾರಿ ಎಮ್ ಎಲ್ ಎನೂ ಆಗಿದ್ದಾನೆ, ಒಂದು ಸಾರಿ ಎಮ್ ಎಲ್ ಸಿನೂ ಆಗಿದ್ದಾನೆ, ಈಗ M present M L C ಇದ್ದಾರೆ. ಈ ಸಮಯ, ಸಂದರ್ಭ, ಸನ್ನಿವೇಶ ನೋಡ್ಕೊಂಡು ಮಾತಾಡೋದು ಒಳ್ಳೆಯದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.